Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
ಸ್ನೇಹಿತರೆ, ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಬೆಳವಣಿಗೆಯತ್ತ ಹೆಜ್ಜೆಯನ್ನು ಹಾಕ್ತಾ ಇದೆ. ದಿನದಿಂದ ದಿನಕ್ಕೆ ಹೊಸ ಹೊಸ ರೀತಿಯಾದಂತಹ ಶಸ್ತ್ರಾಸ್ತ್ರಗಳನ್ನು ತಯಾರಿಸ್ತಾ ಇದೆ. ಹೊಸ ಹೊಸ ರೀತಿಯಾದಂತಹ ಆಯುಧಗಳನ್ನು ಬೇರೆ ದೇಶಗಳಿಂದ ತರಿಸಿಕೊಳ್ತಾ ಇದೆ. ಇದೀಗ ಪ್ರಧಾನಿ Narendra Modi ಯವರು Mumbai ನ ನೌಕಾ ಡಾಕ್ ಯಾರ್ಡ್ನಲ್ಲಿ ಮೂರು ಸುಧಾರಿತ ನೌಕಾ ಯುದ್ಧ ನೌಕೆಗಳಾದ INS Surat, INS Nilgiri ಹಾಗೆ INS Waghshir ಅನ್ನ ದೇಶಕ್ಕೆ ಸಮರ್ಪಿಸಿದ್ದಾರೆ. ಇದು ಭಾರತದ ಕಡಲ ಸಾಮರ್ಥ್ಯಗಳಿಗೆ, ಅಂದ್ರೆ ಭಾರತದ ಕಡಲ ಸಾಮರ್ಥ್ಯವನ್ನ ಮತ್ತಷ್ಟು ಹೆಚ್ಚಿಸುವಂತಹ ಒಂದು ಗುರಿಯೊಂದಿಗೆ ಇದನ್ನ ಲೋಕಾರ್ಪಣೆ ಮಾಡಲಾಗಿದೆ. ಇನ್ನು ತಮ್ಮ ಭಾಷಣದಲ್ಲಿ ಪ್ರಧಾನಿ ಮೋದಿಯವರು ಈ ಯುದ್ಧ ನೌಕೆಗಳ ಸ್ಥಳೀಯವಾಗಿ ನಿರ್ಮಾಣದ ಬಗ್ಗೆ ಬಹಳ ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ. ಮೂರು ಮುಂಚೂಣಿಯ ನೌಕಾ ಹೋರಾಟಗಾರರು ಭಾರತದಲ್ಲಿ ತಯಾರಿಸಲ್ಪಟ್ಟಿದ್ದಾರೆ ಅನ್ನುವಂಥದ್ದು ಹೆಮ್ಮೆಯ ವಿಷಯ. ಇಂದಿನ ಭಾರತ ವಿಶ್ವದ ಪ್ರಮುಖ ಕಡಲ ಶಕ್ತಿಯಾಗಿ ಹೊರಹೊಮ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಕಡಲ ಪರಂಪರೆ, ನೌಕಾಪಡೆಯ ಅದ್ಭುತ ಇತಿಹಾಸ ಹಾಗೆ ಆತ್ಮನಿರ್ಭರ ಭಾರತ ಅಭಿಯಾನಕ್ಕೆ ಇದು ಬಹಳ ದೊಡ್ಡ ದಿನವಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರು ಭಾರತೀಯ ನೌಕಾಪಡೆಗೆ ಹೊಸ ಶಕ್ತಿ ಮತ್ತು ಹೊಸ ದೃಷ್ಟಿಕೋನವನ್ನು ನೀಡಿದ್ರು. ಇವತ್ತು ಅವರ ಪವಿತ್ರ ಭೂಮಿಯಲ್ಲಿ ನಾವು 21ನೇ ಶತಮಾನದ ನೌಕಾಪಡೆಯನ್ನ ಬಲಪಡಿಸುವತ್ತ ಬಹಳ ದೊಡ್ಡ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಒಂದು ವಿಧ್ವಂಸಕ ಯುದ್ಧ ನೌಕೆ ಹಾಗೆ ಜಲಂತರ್ಗಾಮಿ ಮೂರನ್ನ ಒಟ್ಟಿಗೆ ನಿಯೋಜಿಸ್ತಾ ಇರೋದು ಇದೇ ಮೊದಲು ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಭಾರತಕ್ಕೆ ಈ ರೀತಿಯ ಶಸ್ತ್ರಾಸ್ತ್ರಗಳ ಅಗತ್ಯವಿದ್ದು, ಭಾರತ ಒಂದು ರೀತಿಯಲ್ಲಿ ಸುರಕ್ಷಿತವಾಗಿರ್ಲಿಕ್ಕೆ, ಶತ್ರುಗಳಿಂದ ಬಚಾವಾಗಿ ಇರಲಿಕ್ಕೆ ಈ ರೀತಿಯ ಶಸ್ತ್ರಾಸ್ತ್ರಗಳು ಬಹಳ ಮುಖ್ಯವಾಗುತ್ತೆ.
साथियों, आज भारत की समुद्री विरासत नेवी के गौरवशाली इतिहास और आत्मनिर्भर भारत अभियान के लिए भी बहुत बड़ा दिन है। छत्रपति शिवाजी महाराज ने भारत में नौसेना को नया सामर्थ्य दिया था, नया विजन दिया था। आज उनकी इस पावन धरती पर 21वीं सदी की नेवी को सशक्त करने की तरफ हम एक बहुत बड़ा कदम उठा रहे हैं। ये पहली बार हो रहा है जब एक डिस्ट्रॉयर, एक फ्रिगेट और एक सबमरीन तीनों को एक साथ कमीशन किया जा रहा है। और सबसे गर्व की बात कि ये तीनों frontline platforms made in India है।
ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾದ ಮಿಲಿಟರಿಯಲ್ಲಿ ಸಹಾಯಕರಾಗಿ ಕೆಲಸ ಮಾಡ್ತಾ ಇರುವಂತಹ ಕೇರಳದ ವ್ಯಕ್ತಿಯೊಬ್ಬರು ಮೃತಪಟ್ಟಿರುವುದಾಗಿ ವಿದೇಶಾಂಗ ಸಚಿವಾಲಯ ದೃಢಪಡಿಸಿದೆ. ಸೇನೆಯಲ್ಲಿ ಉಳಿದಿರುವಂತಹ ಭಾರತೀಯ ಪ್ರಜೆಗಳನ್ನು ತ್ವರಿತವಾಗಿ ವಾಪಸ್ ಕಳಿಸಬೇಕು ಹೀಗಂತ ಭಾರತ ರಷ್ಯಾಗೆ ಆಗ್ರಹಿಸಿದೆ. ಭಾರತೀಯರನ್ನ ವಾಪಸ್ ಕಳಿಸುವ ಬಗ್ಗೆ ಮಾಸ್ಕೋದಲ್ಲಿರುವಂತಹ ರಷ್ಯಾದ ಅಧಿಕಾರಿಗಳ ಜೊತೆಗೆ ಮತ್ತು ದೆಹಲಿಯಲ್ಲಿರುವಂತಹ ರಷ್ಯಾದ ರಾಯಭಾರ ಕಚೇರಿಯ ಜೊತೆಗೆ ಚರ್ಚೆ ಮಾಡಲಾಗಿದೆ. ರಷ್ಯಾ ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಭಾರತೀಯ ಪ್ರಜೆಗಳನ್ನು ತ್ವರಿತವಾಗಿ ಬಿಡುಗಡೆ ಮಾಡಬೇಕು ಅಂತ ನಾವು ಆಗ್ರಹಿಸಿದ್ದೇವೆ ಅಂತ ಹೇಳಿ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ. ಇನ್ನು ತ್ರಿಶೂರು ಮೂಲದವರಾದ ಎಲೆಕ್ಟ್ರಿಷಿಯನ್ ಬಿನಿಲ್ ಟಿಬಿ ರಷ್ಯಾ ನಿಯಂತ್ರಣದಲ್ಲಿರುವಂತಹ ಯುಕ್ರೇನ್ನ ಪ್ರದೇಶದಲ್ಲಿ ಸಿಕ್ಕಿ ಹಾಕಿಕೊಂಡ ಬಳಿಕ ಮೃತಪಟ್ಟಿರುವುದಾಗಿ ವರದಿಯಾಗಿದೆ. ಬಿನಿಲ್ ಅವರ ಸೋದರ ಸಂಬಂಧಿ ಮೊದಲು ರಷ್ಯಾಗೆ ಹೋಗಿ ಸೈನ್ಯದಲ್ಲಿ ಕೆಲಸವನ್ನು ಪಡೆದಿದ್ದಂತಹ ಜೈನ್ ಟಿಕೆ ಎನ್ನುವವರು ಕೂಡ ಗಾಯಗೊಂಡಿದ್ದಾರೆ. ಬಿನಿಲ್ 32 ಮತ್ತು ಜೈನ್ 27 ವರ್ಷದವರಾಗಿದ್ದು ITI mechanical diploma ಮಾಡಿದವರಾಗಿದ್ದಾರೆ. ಇನ್ನು ಎಲೆಕ್ಟ್ರಿಷಿಯನ್ ಮತ್ತು ಪ್ಲಂಬರ್ ಕೆಲಸ ಮಾಡಲಿಕ್ಕೆ ರಷ್ಯಾಗೆ ಹೋಗಿದ್ರು. ಅವರು ರಷ್ಯಾಗೆ ಹೋಗ್ತಾ ಇದ್ದಂತೆ ಅವರ ಪಾಸ್ಪೋರ್ಟ್ಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿತ್ತು. ಅವರನ್ನ ರಷ್ಯಾದ ಮಿಲಿಟರಿಯಲ್ಲಿ ಸಹಾಯಕರಾಗಿ ಯುದ್ಧ ಪ್ರದೇಶದಲ್ಲಿ ಸೇವೆಗೆ ನಿಯೋಜನೆ ಮಾಡಲಾಗಿತ್ತು ಅಂತ ಮೃತ ವ್ಯಕ್ತಿಯ ಸಂಬಂಧಿಕರು ಹೇಳಿರೋದಾಗಿ PTI ವರದಿ ಮಾಡಿದೆ. ಇನ್ನು ಭಾರತೀಯ ವ್ಯಕ್ತಿಯ ಸಾವಿಗೆ ಪ್ರತಿಕ್ರಿಯೆ ನೀಡಿದ ರಣಧೀರ್ ಜೈಸ್ವಾಲ್, ರಷ್ಯಾ ಸೇನೆಯಲ್ಲಿ ಸಹಾಯಕರಾಗಿ ಕೆಲಸ ಮಾಡಲಿಕ್ಕೆ ನೇಮಕವಾಗಿದ್ದ ಭಾರತೀಯ ಪ್ರಜೆ ಮೃತಪಟ್ಟಿರುವ ಬಗ್ಗೆ ಮಾಹಿತಿ ಬಂದಿದೆ. ಮತ್ತೊಬ್ಬ ಕೇರಳದ ಪ್ರಜೆ ಗಾಯಗೊಂಡಿದ್ದು ಮಾಸ್ಕೋದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ರಷ್ಯಾದಲ್ಲಿ ಮೃತಪಟ್ಟಿರುವ ವ್ಯಕ್ತಿಯ ಕುಟುಂಬಕ್ಕೆ ವಿದೇಶಾಂಗ ಸಚಿವಾಲಯ ಸಂತಾಪವನ್ನು ಸೂಚಿಸಿದೆ. ಇನ್ನು ಮಾಸ್ಕೋದಲ್ಲಿರುವಂತಹ ಭಾರತೀಯ ರಾಯಭಾರ ಕಚೇರಿಯು ಮೃತಪಟ್ಟಿರುವ ಯುವಕನ ಕುಟುಂಬಕ್ಕೆ ಸಹಾಯ ಮಾಡಲಿಕ್ಕೆ ಕೆಲಸ ಮಾಡ್ತಾ ಇದೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ನಮ್ಮಿಂದ ಸಾಧ್ಯವಾಗುವ ಎಲ್ಲಾ ಸಹಾಯವನ್ನು ಮಾಡಲಾಗ್ತದೆ. ಮೃತದೇಹವನ್ನ ಭಾರತಕ್ಕೆ ತರಲಿಕ್ಕೆ ರಷ್ಯಾದ ಅಧಿಕಾರಿಗಳ ಜೊತೆಗೆ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಗಾಯಗೊಂಡಿರುವ ವ್ಯಕ್ತಿಯನ್ನ ಕೂಡ ಭಾರತಕ್ಕೆ ವಾಪಸ್ ಕರೆತರಲು ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ರಷ್ಯಾ ಯುಕ್ರೇನ್ ನಡುವೆ ಯುದ್ಧ ಆರಂಭವಾದಾಗಿನಿಂದ ಈವರೆಗೂ 8 ಭಾರತೀಯ ಪ್ರಜೆಗಳು ರಷ್ಯಾ ಸೈನ್ಯದ ಜೊತೆಗೆ ಕೆಲಸವನ್ನ ಮಾಡುವಾಗ ಮೃತಪಟ್ಟಿದ್ದಾರೆ. ಇನ್ನು ರಷ್ಯಾದ ಸಶಸ್ತ್ರ ಪಡೆಗಳಲ್ಲಿ ಸೇರ್ಪಡೆಗೊಂಡಿರುವ ಹೆಚ್ಚುವರಿ 63 ಭಾರತೀಯ ಪ್ರಜೆಗಳನ್ನ ಬಿಡುಗಡೆ ಮಾಡುವಂತೆ ಭಾರತ ಒತ್ತಾಯಿಸ್ತಾ ಇದೆ. ಸ್ನೇಹಿತರೆ, ನಮ್ಮ ಪಕ್ಕದ ದೇಶ ಬಾಂಗ್ಲಾ ತನ್ನ ಬಾಲವನ್ನು ಬಿಚ್ಚಲಿಕ್ಕೆ ತಯಾರಾಗ್ತಾ ಇತ್ತು. ಆದರೆ ಇಂತಹ ಬಾಂಗ್ಲಾದೇಶಕ್ಕೆ ಭಾರತ ಮುಟ್ಟಿ ನೋಡಿಕೊಳ್ಳುವಂತಹ ಒಂದು ಶಾಕ್ ಅನ್ನು ಕೊಟ್ಟಿದೆ. ಏನು ಅಂತ ಅಂದರೆ, ಅತಿ ಹೆಚ್ಚು ಜವಳಿ ರಫ್ತು ಮಾಡ್ತಾ ಇದ್ದಂತಹ ಬಾಂಗ್ಲಾದೇಶ ಕಳೆದ 5 ತಿಂಗಳಿನಿಂದ ಆಂತರಿಕ ಸಂಘರ್ಷದಲ್ಲಿ ಸಿಲುಕಿ ಹಾಗೆ ಸತತವಾಗಿ ಭಾರತ ವಿರೋಧಿ ಕೃತ್ಯವನ್ನ ಮಾಡ್ತಾ ಇದ್ದಂತಹ ಬೆನ್ನಲ್ಲೇ ಆ ದೇಶಕ್ಕೆ ಇಂಡೈರೆಕ್ಟ್ ಆಗಿ ಆರ್ಥಿಕವಾಗಿ ಫಿನಾನ್ಷಿಯಲ್ ಆಗಿ ಹೊಡೆತವನ್ನು ಕೊಡಲಿಕ್ಕೆ ಭಾರತ ಸರ್ಕಾರ ಮುಂದಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಬಾಂಗ್ಲಾ ಅಸ್ಥಿರತೆಯ ಬಳಿಕ ವಿಶ್ವದ ಹಲವು ದೇಶಗಳು ತಮ್ಮ ಜವಳಿಯ ಅಗತ್ಯ ಅಂದರೆ ಶರ್ಟ್ ಪೀಸ್ಗಳಾಗಿರಬಹುದು, ಹೀಗೆ ಬೇರೆ ಬೇರೆ ರೀತಿಯ ಡ್ರೆಸ್ ಮೆಟೀರಿಯಲ್ಗಳ ಅಗತ್ಯತೆಯನ್ನು ಪೂರೈಸಿಕೊಳ್ಳಿಕ್ಕೆ ಭಾರತ ಸೇರಿದಂತೆ ಹಲವು ದೇಶಗಳತ್ತ ತಮ್ಮ ಒಂದು ಇಂಟ್ರೆಸ್ಟನ್ನು ತೋರಿಸಿದೆ. ಆದರೆ ತಕ್ಷಣಕ್ಕೆ ಬೇಡಿಕೆ ಪೂರೈಸೋದು ದೇಶದ ಜವಳಿ ಉದ್ಯಮಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಂದರೆ ನಮ್ಮ ದೇಶಕ್ಕೆ ಅಷ್ಟೊಂದು ಜವಳಿ ಉದ್ಯಮವನ್ನು ಅಂದರೆ ಆ ರೀತಿಯಾಗಿ ಡಿಮ್ಯಾಂಡ್ ಇರೋದಕ್ಕೆ ಆ ರೀತಿಯಾಗಿ ಸಪ್ಲೈ ಕೊಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ದೇಶೀಯ ಜವಳಿ ಉದ್ಯಮವನ್ನು ಮತ್ತಷ್ಟು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಮುಂಬರುವ ಬಜೆಟ್ನಲ್ಲಿ ಹಲವು ಕ್ರಮಗಳನ್ನು ಸರ್ಕಾರ ಘೋಷಿಸುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಬಜೆಟ್ನಲ್ಲಿ ಜವಳಿ ವಲಯಕ್ಕೆ ನೀಡುವ ಅನುದಾನ ಹೆಚ್ಚಳ, ಕಚ್ಚಾ ವಸ್ತುಗಳ ಮೇಲಿನ ಸುಂಕವನ್ನು ಕಡಿತ ಮಾಡೋದು, ಉತ್ಪಾದನೆ ಆಧಾರಿತ ಪ್ರೋತ್ಸಾಹಕ PLI ಯೋಜನೆಯ ಮೊತ್ತವನ್ನು ಹಾಲಿ ಇರುವ 45 ಕೋಟಿ ರೂಪಾಯಿಯಿಂದ 60 ಕೋಟಿ ರೂಪಾಯಿಗೆ ಹೆಚ್ಚಿಸುವಂತಹ ಸಾಧ್ಯತೆ ಇದೆ. ಇನ್ನು ಈ ಕ್ರಮಗಳು ಭಾರತದ ಜವಳಿ ಉತ್ಪನ್ನವನ್ನು ಮತ್ತಷ್ಟು ಅಗ್ಗ ಮಾಡೋದರ ಜೊತೆಗೆ ಸಾಮರ್ಥ್ಯ ಹೆಚ್ಚಳಕ್ಕೂ ಕೂಡ ಕಾರಣವಾಗಲಿದೆ. ಇದು ಜವಳಿ ಉತ್ಪನ್ನಗಳ ರಫ್ತಿಗೆ ನೆರವು ನೀಡಲಿದ್ದು, ಭಾರತ ವಿರೋಧಿ ನಿಲುವು ತಳಿತಾ ಇರುವಂತಹ ಯೂನುಸ್ ಮಧ್ಯಂತರ ಸರ್ಕಾರಕ್ಕೆ ಭಾರಿ ಪೆಟ್ಟನ್ನು ಕೊಡಲಿಕ್ಕೆ ರೆಡಿ ಆಗ್ತಾ ಇದೆ. ಸ್ನೇಹಿತರೆ, ಈಗ ನಡೀತಾ ಇರುವಂತಹ KumbhaMela ಇದೆಯಲ್ವಾ, ಇದು ಸರಿಸುಮಾರು 144 ವರ್ಷಗಳ ನಂತರ ನಡೀತಾ ಇರುವಂಥದ್ದು. ಈ KumbhaMela ನಡೆಯುವಾಗ ನಾವೆಲ್ಲರೂ ಇದಕ್ಕೆ ಈಗ ಸಾಕ್ಷಿಯಾಗಿದ್ದೀವಿ. ಆದರೆ ಇನ್ನೂ ಇದೇ ರೀತಿಯ KumbhaMela 144 ವರ್ಷಗಳ ನಂತರ ನಡೆಯುತ್ತೆ. ಆಗ ನಾವು ಯಾರು ಬದುಕಿರುವಂತಹ ಸಾಧ್ಯತೆಗಳು ತುಂಬಾ ಕಡಿಮೆ. ಇಂತಹ ಒಂದು KumbhaMela ದಲ್ಲಿ ಪ್ರತಿದಿನ ಏನಿಲ್ಲ ಅಂತ ಅಂದ್ರೂ ಕೋಟಿ ಮೇಲೆ ಜನರು, ಕೋಟ್ಯಾಂತರ ಜನರು ಬಂದು ಸ್ನಾನವನ್ನ ಮಾಡಿ ಮೋಕ್ಷಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ಒಟ್ನಲ್ಲಿ ಈ Maha KumbhaMela ಕೇವಲ ಭಾರತಕ್ಕಷ್ಟೇ ಸೀಮಿತವಾಗದೆ ಜಗತ್ತಿನ ಅನೇಕ ಭಾಗದ ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿದೇಶಿಗರಿಗಂತೂ ಇದೊಂದು ರೀತಿಯಲ್ಲಿ ಹಬ್ಬ ಅಂತಾನೆ ಹೇಳಬಹುದು. ಇನ್ನು ಸ್ನೇಹಿತರೆ, ಜನವರಿ 13ರಂದು ಪ್ರಾರಂಭವಾದ Maha KumbhaMela ದಲ್ಲಿ 1 ಕೋಟಿಗೂ ಅಧಿಕ ಜನರು ಭಾಗವಹಿಸಿದ್ರು. ಇನ್ನು ಮಕರ ಸಂಕ್ರಾಂತಿಯಾದ ಜನವರಿ 14ರಂದು 3.5 ಕೋಟಿ ಜನರು ಭಾಗವಹಿಸಿ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಹೀಗಂತ ಮುಖ್ಯಮಂತ್ರಿ Yogi Adityanath ಅವರೇ ತಿಳಿಸಿದ್ದಾರೆ. ಇನ್ನು ಸ್ನೇಹಿತರೆ, Maha KumbhaMela ದ ಒಂದು ವಿಷಯಕ್ಕಾಗಿ ಗೂಗಲ್ನಲ್ಲಿ ತುಂಬಾ ಸರ್ಚ್ ನಡೀತಾ ಇದೆ. ಇದು ಹೇಗಾಗುತ್ತೆ, ಯಾವ ರೀತಿಯಾಗಿ ನಡೆಯುತ್ತೆ, ಇದನ್ನು ಯಾಕೆ ಮಾಡಲಾಗುತ್ತೆ, ಯಾವಾಗಿನಿಂದ ಪ್ರಾರಂಭವಾಗಿ ಯಾವಾಗ ಮುಗಿಯುತ್ತೆ, ಎಲ್ಲ ಪ್ರಶ್ನೆಗಳನ್ನ ಗೂಗಲ್ನಲ್ಲಿ ಕೇಳಿದ್ದಾರೆ. ಒಟ್ಟಿನಲ್ಲಿ ಗೂಗಲ್ನಲ್ಲೂ ಕೂಡ ಈ ಒಂದು ಸರ್ಚ್ ಇದೆಯಲ್ವಾ, Maha KumbhaMela ದ ಕುರಿತಾದಂತಹ ಸರ್ಚ್ ಟಾಪ್ನಲ್ಲಿದೆ ಅಂತಾನೆ ಹೇಳಬಹುದು. ಇನ್ನು Maha Kumbha Mela ದ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡಿರುವಂತಹ ದೇಶಗಳ ಪಟ್ಟಿಯನ್ನು ಗೂಗಲ್ ಬಿಡುಗಡೆ ಮಾಡಿದೆ. ಆದರೆ ಇದರಲ್ಲಿ ಅಚ್ಚರಿಯ ವಿಷಯ ಅಂತ ಅಂದರೆ ಭಾರತದ ಬದ್ಧ ವೈರಿ ಅಂತಲೇ ಕರೆಯಲ್ಪಡುವಂತಹ ರಾಷ್ಟ್ರ ಯಾವುದಂದ್ರೆ Pakistan. ಇಲ್ಲಿ ಕೂಡ ಈ ಒಂದು ವಿಷಯದ ಕುರಿತು ಅತಿ ಹೆಚ್ಚಾಗಿ ಹುಡುಕಲಾಗಿದೆ. ಇದರೊಂದಿಗೆ ಮುಸ್ಲಿಂ ರಾಷ್ಟ್ರಗಳ ನಂತರದ ಪಟ್ಟಿಯಲ್ಲಿ ಪ್ರಮುಖವಾಗಿ ಗಮನವನ್ನು ಸೆಳೆದಿರುವಂಥದ್ದು Pakistan. ಅಂದರೆ ಈ ಗೂಗಲ್ನಲ್ಲಿ ಭಾರತದ ನಂತರ ಅತಿ ಹೆಚ್ಚಾಗಿ ಸರ್ಚ್ ಮಾಡಿದ ದೇಶ ಅಂದರೆ Pakistan ಅಂತಲೇ ಹೇಳಬಹುದು. ಇನ್ನು Pakistan ದ ನಂತರ ಕತಾರ್, UAE ಮತ್ತು ಬಹ್ರೇನ್ ದೇಶಗಳಲ್ಲಿ ಕೂಡ Maha Kumbha Mela ದ ಕುರಿತು ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಅವರು ಕೂಡ ಇದರ ಕುರಿತಾಗಿ ಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾಗಿ Pakistan ದ ಜನರಿಗೂ ಕೂಡ ಈ KumbhaMela ದ ಒಂದು ವಿಷಯದ ಕುರಿತು ಬಹಳ ಏನಂತ ಹೇಳಿದರೆ ಆಸಕ್ತಿ ಇರುವಂಥದ್ದು ಗೂಗಲ್ ಸರ್ಚ್ನಿಂದ ಗೊತ್ತಾಗುತ್ತೆ. ಆದರೆ ಕೆಲವರು Pakistan ಈ ರೀತಿಯಾಗಿ ಸರ್ಚ್ ಮಾಡ್ತಾ ಇರೋದು ಒಂದು ರೀತಿಯಲ್ಲಿ ಭಯವನ್ನು ತರಿಸುತ್ತೆ. ಎಲ್ಲಿ ಭದ್ರತೆಗೆ ಸಮಸ್ಯೆ ಉಂಟಾಗುತ್ತೋ, ಎಲ್ಲಿ ಜನರಿಗೆ Pakistan ದವರ ಒಂದು ಕೆಂಪು ಕಣ್ಣು ಭಾರತದ ಜನರ ಮೇಲೆ ಬೀಳುತ್ತೋ ಅಂತ ಹೇಳಿ ಭಯ ಕೂಡ ಕಾಣಿಸ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.